ನನ್ನ ಹೆಸ್ರು ಬಂದು ಅಭಿಷೇಕ್ ಯುನಿಟೆಡ್ ಮೀಡಿಯಾ ಯೂಟ್ಯೂಬ್ ಚಾನಲ್ನ ಫೌಂಡರ್ ಮತ್ತು ಏನು ನನ್ನ ಧರ್ಮಸ್ಥಳದ ಬಗ್ಗೆ ವಿಡಿಯೋ ಮಾಡ್ತೀನಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವತ್ತು ಆರನೇ ತಾರೀಕು ರಜತ್ ಬಿಗ್ ಬಾಸ್ ರಜತ್ ಅವ್ರು ಬಂದಿದ್ದಾರೆ ಅಂತ ಮಾಹಿತಿ ಬಂತು ಸೌಜನ್ಯವ್ರ ಮನೆಯ ಸೊ ನಾನೇನು ಮಾಡ್ತೀನಿ ಅವತ್ತು ನಾನು ಇರ್ತೀನಿ ಉಜ್ರೆಯಲ್ಲಿ ಈ ಈ ಪ್ರಕರಣದ ಬಗ್ಗೆ ಎಲ್ಲ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇರ್ತಾರೆ ಸೊ ಅವ್ರ ವಿರುದ್ಧ ಒಂದು ದೂರು ದಾಖಲು ಮಾಡಬೇಕು ಅಂತ ನಾನು ಉಜರೆಯಲ್ಲಿ ಒಂದು ಕಂಪ್ಲೇಂಟ್ ಕಾಪಿಯನ್ನು ರೆಡಿ ಮಾಡ್ಕೊಂಡು ಪ್ರಿಂಟ್ ತೆಗೆಸ್ಕೊಂಡು ಯಾರು ಕಿರಿ ಕೀರ್ತಿ ರಾಕೇಶ್ ಶೆಟ್ಟಿ ಮತ್ತು ಕಾಳೆ ನ್ಯೂಸ್ನ ವ್ಯಕ್ತಿ ಏನು ಶ್ಯಾಮ್ ಭಟ್ ಅಂತ ಅನಿಸುತ್ತೆ ಸೊ ಅವರು ಮತ್ತು ಪಂಚಾಯಿತಿ ಸದಸ್ಯ ಯಾರಿರ್ತಾರೆ ಮಾಧ್ಯಮಗಳಲ್ಲಿ ಮಾತಾಡ್ತಾರೆ ಅವರು ಒಂದು ಏಳರಿಂದ ಎಂಟು ನೇಮ್ಗಳನ್ನು ಕಂಪ್ಲೇಂಟ್ ಕಾಪಿಯಲ್ಲಿ ಸೇರಿಸ್ಕೊಂಡು ಧರ್ಮಸ್ಥಳ ಸ್ಟೇಷನ್ಗೆ ಹೋಗ್ತೀನಿ ಸ್ಟೇಷನ್ ಅಂದರೆ ಅದು ಆವರಣಕ್ಕೆ ಹೋಗಿರ್ತೀನಿ ಆನಂತರ ನನಗೆ ಒಂದು ಫೋನ್ ಬರುತ್ತೆ ಈ ರೀತಿ ರಜತ್ ಅವರು ಮನೆಯಿಂದ ರಿಟರ್ನ್ ಹೋಗ್ತಾ ಇದ್ದಾರೆ ಆಂಗ್ಲ ಸರ್ಕಲ್ಗೆ ಹೋದರೆ ಅಲ್ಲಿ ಸಿಗ್ಬೋದು ಅಲ್ಲಿ ಅವರು ಕುಳ್ಳ ರಂಪೇಜ್ ಅವರು ಬೈಟ್ ತಗೊಳ್ಳೋದಕ್ಕೆ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾರೆ ಅಂತ ನಾನೇನು ಮಾಡ್ತೀನಿ ಕಂಪ್ಲೇಂಟ್ನ ಆ ನಂತರ ಬಂದು ಕೊಡ್ಬೋದು ಹೋಗಿ ಒಂದು ಐದು ನಿಮಿಷ ಬೈಟ್ ತೊಗೊಂಡು ಬರೋಣ ಅಂತ ಸ್ಟೇಷನಿಂದ ಏನೊಂದು ಇನ್ನೂರು ಮೀಟ್ರು ಇನ್ನೂರು ಮುನ್ನೂರು ಮೀಟ್ರ್ ದೂರ ಇರುತ್ತೆ ಆ ಸರ್ಕಲ್ ಅಲ್ಲಿಗೆ ಬಂದು ನಾನು ವೆಯ್ಟ್ ಮಾಡ್ತೀನಿ ಅಷ್ಟೊಳಗೆ ಆಲ್ರೆಡಿ ರಜತ್ ಅವರು ಅವರು ಕಾರ್ನಲ್ಲಿ ಬಂದು ನಿಂತಿರ್ತಾರೆ ಅದ್ರ ಜೊತೆಗೆ ಕುಡ್ಲ ವೆಂಟೇಜ್ನ ಕ್ಯಾಮ್ರಾಮ್ಯನ್ನು ಸಹ ಅವರು ಮತ್ತು ಸಂತೋಷ್ ಸಂಚಾರಿ ಸ್ಟುಡಿಯೋ ಅವರು ಇವರಿಬ್ಬರು ಬಂದಲ್ಲಿರ್ತಾರೆ ಆ ತಕ್ಷಣ ಅಜಯ್ ಅವರು ಮತ್ತು ತನುಷ್ ಅಂತ ತನುಷ್ ಶೆಟ್ಟಿ ಅಂತ ಅವರು ಸಹ ಆ ಸ್ಥಳಕ್ಕೆ ಬರ್ತಾರೆ ಅವರು ಆಲ್ರೆಡಿ ಕ್ಯಾಮ್ರಾ ರೆಡಿ ಇಟ್ಕೊಂಡಿರೋದ್ರಿಂದ ರಜತ ಒಬ್ಬರ ಬೈಕ್ ತಗೊಳ್ತಾರೆ ಧರ್ಮಸ್ಥಳ ಪ್ರಕರಣದ ಬಗ್ಗೆ ಏನು ಮಾತಾಡ್ತಾರೆ ಸೌಜನ್ಯ ಅವ್ರ ತಾಯಿನ ಭೇಟಿ ಮಾಡಿರಿ ಸೊ ನಿಮ್ಗೇನು ಅನಿಸುತ್ತೆ ಅಂತ ಎಲ್ಲ ಮಾತಾಡಿಸ್ತಾರೆ ಮಾತಾಡ್ ಮುಗಿಸ್ತೀವಿ ಅದಾದ ನಂತರ ನೆಕ್ಸ್ಟ್ ನಾನು ವಿಡಿಯೋನ ತಗೊಳ್ತೀನಿ ಅವ್ರ ಹತ್ರ ಇದರ ಬಗ್ಗೆ ಪ್ರಕರಣದ ಬಗ್ಗೆ ಮಾತನಾಡಿ ಅಂತ ಆ ಸಂದರ್ಭದಲ್ಲಿ ಅಜಯ್ ಅವ್ರು ಯಾರು ಇರ್ತಾರೆ ಸೊ ಅವ್ರ ಮೇಲೆ ಕೆಲವು ಆಟೋದಲ್ಲಿ ಒಂದು ಐದು ಜನ ಒಂದು ಆಟೋದಲ್ಲಿ ಬರ್ತಾರೆ ಆ ಒಂದು ಎರಡು ಮೂರು ಬೈಕ್ಗಳು ಬರುತ್ತೆ ಬಂದುಬಿಟ್ಟು ಅವ್ರ ಮೇಲೆ ನೆಕ್ಸ್ಟು ಏಕೈಕಿ ಜಗಳ ಮಾಡೋದಕ್ಕೆ ಮುಂದಾಗ್ತಾರೆ ನಂತರ ನಾನೇನು ಮಾಡ್ತೀನಿ ನಾನು ಕ್ಯಾಮ್ರಾ ಇಸ್ಕೊಂಡು ನಾನು ನನ್ನ ಜಗಳ ಆಗ್ತಿದ್ದನ್ನು ಶೂಟ್ ಮಾಡೋಕ್ಕೆ ಶುರು ಮಾಡ್ತೇನೆ ಸೊ ಆ ತಕ್ಷಣವೇ ನನ್ನ ಮೇಲೆ ಅದು ಒಬ್ಬ ಬಂತು ಲೇನ ಮಾಡ್ತಾರೆ ಅವನ ಹೆಸರು ಗೊತ್ತಿಲ್ಲ ಫೋಟೋ ನೋಡೋದ್ರೆ ಕಂಡುಹಿಡಿತಾನೆ ಅವನ್ನ ಆ ಅಲ್ಲೇ ಆದ ತಕ್ಷಣ ನಂತರ ನಾನೇನು ಮಾಡ್ತೀನಿ ಕ್ಯಾಮ್ರಾನ ತಗೊಂಡೋಗಿ ರಜತ್ ಅವ್ರ ಕಾರಿಗೆ ಸಿ ಕ್ಯಾಮ್ರಾ ಆಗಬೇಕು ಫುಟೇಜ್ ಸೇಫ್ ಆಗಬೇಕು ಅಂತ ಅಷ್ಟರೊಳಗೆ ನಾನು ಮತ್ತೆ ಕಾರ್ನಿಂದ ಯಾರೋ ಮತ್ತೆ ನನ್ನ ಕಾರ್ನಿಂದ ಆಚೆ ಹೇಳ್ಕೊತಾರೆ ಹೇಳ್ಕೊಂಡು ನಂತರ ನಾನು ನೋಡೋ ಅಷ್ಟರೊಳಗೆ ತುಂಬ ಗಾಡಿಗಳು ಬಂದು ನಿಂತಿರುತ್ತೆ ಟಾಟಾ ಸುಮೋ ನಿಂತಿರುತ್ತೆ ಮತ್ತು ಬೈಕ್ಗಳಿರುತ್ತೆ ತುಂಬ ಸ್ಥಳೀಯರು ಹೇಗೆ ಸುತ್ತಾಕೋತಾರೆ ಆ ರೀತಿ ಎಲ್ಲರೂ ಅದೇ ಗ್ಯಾಂಗ್ನವರು ಸುತ್ತಾಕೊಂಡಿದ್ರು ನನಗೆ ಹೇಗೆ ಗೊತ್ತಾಯಿತು ಅಂದರೆ ಅನಂತರ ಹೇಳ್ತೀನಿ ಏನು ಎಲ್ಲರೂ ಸುತ್ತ ಹಾಕ್ಕೊಂಡು ನನ್ನ ನಂತರ ತಲೆಗೆ ತುಂಬ ಅಲ್ಲೆಯನ್ನು ಮಾಡ್ತಾರೆ ತಲೆಗೆ ಕೈಯಿಂದ ಹೊಡಿತಾರೆ ಮತ್ತು ಆತನ ಕೈನಲ್ಲಿ ಒಂದು ಕೈನಲ್ಲಿ ಒಂದು ಪಂಚರಿಂಗ್ ಇತ್ತು ಅಂತ ನನಗೆ ನೆನ್ನೆ ಗೊತ್ತಾಯಿತು ಸೊ ಅದರಿಂದ ಕೂಡ ನನಗೆ ತಲೆಗೆ ಜಾಸ್ತಿ ಕೆಟ್ಟಾಗೋದಕ್ಕೆ ಅದೇ ಕಾರಣ ಅಂತ ನನಗೆ ನೆನ್ನೆ ಗೊತ್ತಾಯಿತು ತಲೆಗೆಲ್ಲ ತುಂಬ ಒಂದು ಅದರಲ್ಲೂ ಒಂದು ಮೂರು ಜನ ವ್ಯಕ್ತಿ ತುಂಬ ತುಂಬಾ ಅಲ್ಲೆಯನ್ನು ಮಾಡ್ತಾರೆ ಅದಾದ ನಂತರ ನೆಕ್ಸ್ಟು ಅದೇ ನಾನು ಕೇಳ್ಕೊಳ್ತೇನೆ ಇಲ್ಲ ತಪ್ಪಾಯಿತು ಬಿಡಿ ಚಿಕ್ಕ ಹುಡುಗ ಬಿಡಿ ಈ ರೀತಿ ಮಾತಾಡಿದ್ದೇನೆ ಇನ್ನೊಂದ್ಸರಿ ನಾನು ಈ ಧರ್ಮಸ್ಥಳದ ವಿಚಾರ ಸುದ್ದಿ ಮಾಡಲ್ಲ ಸರಿ ನಾನು ವಾಪಸ್ ಹೋಗ್ತೀನಿ ಅಂತಿ ಏನು ಹೇಳಿದ್ರು ಕೇಳೋ ನಾನು ಮಾತು ಕೇಳೋದಕ್ಕೆ ರೆಡಿ ಇರೋದಿಲ್ಲ ಅಲ್ಲೇ ಮಾಡ್ತಾನೆ ಹೇಳ್ತಾರೆ ಆನಂತರ ಈ ಪಾಂಗಳ ಏನಿರುತ್ತೆ ಆ ಕಡೆಗೊಂದು ಕಾಡಿರುತ್ತೆ ಆ ಕಾಡು ಕಡೆ ಓಡೋದಕ್ಕೆ ಪ್ರಯತ್ನ ಪಡ್ತೇನೆ ಅಲ್ಲಿಂದ ಒಂದು ಐದು ಅಡಿ ಹತ್ತು ಅಡಿ ನಂತರ ಅಲ್ಲಿ ನೆಕ್ಸ್ಟ್ ಇನ್ನಿಬ್ರು ಬಂದ್ಬಿಟ್ಟು ಮತ್ತೆ ನನ್ನನ್ನು ಬೀಳಿಸ್ಕೊಂಡು ನಂತರ ನನ್ನ ಮೇಲೆ ಮತ್ತೆ ತುಂಬಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಆನಂತರ ಮತ್ತೆ ಅಲ್ಲಿ ಅಲ್ಲಿ ಎಲ್ಲೆಲ್ಲಿ ಜಾಗ ಸಿಕ್ತು ಓಡೋದಕ್ಕೆ ಪ್ರಯತ್ನ ಪಡ್ತೀನಿ ಸಿಕ್ತವರೆಲ್ಲ ಹೊಡಿತಾರೆ ಆನಂತರ ನಾನು ಆಗಲೇ ಇಲ್ದಾಗೆ ಸ್ಥಳೀಯರು ಸುತ್ತ ಹಾಕೊಂಡಾಗ ತುಂಬ ಜನ ಗುಂಪು ಸುತ್ತ ಹಾಕೊಂಡಿದ್ರು ಅವರೆಲ್ಲರೂ ಇವರೇ ಅನ್ನೋದಕ್ಕೆ ಕಾರಣ ಏನು ಅಂದರೆ ಅವ್ರ ಹತ್ರ ಎಲ್ಲರ ಹತ್ರನೂ ಹೋಗ್ತಾ ಇದ್ದೀನಿ ಕಾಪಾಡಿ ಕಾಪಾಡಿ ನಾನು ಸಾಯಿಸ್ತಾರೆ ಬಿಡಲ್ಲ ಕಾಪಾಡಿ ನೀವಾದರೂ ಕಾಪಾಡಿ ಅಂತೀನಿ ಅವರೆಲ್ಲರೂ ಸ್ಥಳೀಯರು ಅಂದ್ಕೊಂಡು ಹೋಗ್ತೀನಿ ಆದರೆ ಅವರೆಲ್ಲರೂ ಅವ್ರ ಕಡೆಯವರೆ ಆಗಿರ್ತಾರೆ ಎಲ್ಲರೂ ಕೂಡ ನಾನು ಯಾರ ಹತ್ರ ಹೋಗ್ತೀನಿ ಎಲ್ಲರೂ ಕೂಡ ಇಟ್ಕೋತಾರೆ ಎಲ್ಲರೂ ಹೊಡಿತಾ ಇದ್ದಾರೆ ಆನಂತರ ಮತ್ತೆ ನಾನೇನು ಮಾಡ್ತೀನಿ ಈ ಪ್ರಕೃತಿ ಚಿಕಿತ್ಸಾಲಯ ಈ ಕಡೆ ಸೈಡಿಗೆ ಒಂದು ಇಪ್ಪತ್ತಡಿ ಬರ್ತೀನಿ ಅಂದರೆ ಏನು ನಾನು ಅಲ್ಲೇ ಆಗಿತ್ತು ಮೊದಲನೇದಾಗ ಅಲ್ಲಿಂದ ಸ್ವಲ್ಪ ಇಪ್ಪತ್ತಡಿ ದೂರ ಬರ್ತೀನಿ ನಂತರ ಅಲ್ಲಿ ಬಂದ ತಕ್ಷಣ ಮತ್ತೆ ಅಲ್ಲಿದ್ದವರು ಮತ್ತೆ ನನ್ನ ಹಾಕ್ಕೊಂಡು ಮತ್ತೆ ಅಲ್ಲೆಯನ್ನು ಮಾಡ್ತಾರೆ ಮತ್ತು ಹೇಗೆ ಬೇಕಾಗಿ ಮತ್ತು ಈ ಜಾತಿ ನಿಂದಣೆ ಈಗ ಯಾವೊಂದು ಇಟ್ಕೊಂಡು ಸ್ವಲ್ಪ ವೇಷ ಪದಗಳಿಂದ ನಿಂದಿಸ್ತಾರೆ ಆನಂತರ ಇನ್ನೊಬ್ಬ ವ್ಯಕ್ತಿ ಬರ್ತಾನೆ ಪೈಪ್ ಇಟ್ಕೊಂಡು ಬರ್ತಾನೆ ಇನ್ನೊಬ್ಬ ಕೋಲ್ ಇಟ್ಕೊಂಡು ಬರ್ತಾನೆ ಮುಖಕ್ಕೆ ಏಕಾಏಕಿ ಹಿಂಗೆ ಹಿಂಗೆ ಹೊಡಿತಾ ಇರ್ತಾನೆ ಇದೆಲ್ಲ ಮಾರ್ಕ್ ಕೇಳೋದು ಅದೇ ಪೈಪ್ನಿಂದ ಬಿದ್ದದ್ದು ಅಥವಾ ಕೋಲ್ನಿಂದ ಬಿದ್ದದ್ದು ಅಂತ ಕಾಣುತ್ತೆ ಆಮೇಲೆ ನೆಕ್ಸ್ಟು ಆಗ್ತಾ ಇರೋದಿಲ್ಲ ಕೇಳ್ತಾ ಇರ್ತೀನಿ ಕ್ಷಮೆ ಕೇಳ್ತೀನಿ ಬಿಡಿ ಬಿಟ್ಬಿಡಿ ನನ್ನ ತಪ್ಪಾಯಿತು ಎಷ್ಟು ಕೇಳಿದ್ರು ಕಾಲಿಗೆ ಬೀಳ್ತಾ ಇದ್ದೀನಿ ಕಾಲಿಗೆ ಬಿದ್ದರೂ ಎಷ್ಟು ಕೇಳ್ಕೊಂಡ್ರು ಕೇಳ್ತಾ ಇಲ್ಲ ಆನಂತರ ನೆಕ್ಸ್ಟು ಫುಲ್ ಆಗಲ್ಲ ನನಗೆ ಕೊನೆಯದಾಗಿ ಒಂದು ಒಂದು ಹದಿನೈದರಿಂದ ಇಪ್ಪತ್ತು ಜನ ನನ್ನ ಮೇಲೆ ಅಲ್ಲೆರ ಹೊಡಿತಾ ಇರ್ತಾರೆ ಇರ್ತಾರೆ ಎದೆ ತುಣಿತಾರೆ ಹೆಂಗೆ ಒದ್ದಾಡ್ತಿದ್ದೀನಿ ಆದರೂ ಬಿಡ್ತಾ ಇಲ್ಲ ಬಿಡಿಲ್ಲ ಅಂತ ಸತ್ತೋಗ್ತೀನಿ ಬಿಡಿ ಅಂತ ಕೇಳ್ತೀನ ಇದ್ದಾರೆ ಆನಂತರ ಕೊನೆಯದಾಗಿ ಒಂದು ಇಬ್ಬರು ಮೂರು ಜನ ಬಂದ್ಬಿಟ್ಟು ಒಂದು ಐದಾರು ಏಟ್ ಹೊಡಿತಾರೆ ಅದು ಮಾತ್ರ ತಲೆಗೆ ಹೊಡೆದಿದ್ದು ತುಂಬ ಫಿಟ್ ಆಯಿತು ಅನಿಸುತ್ತೆ ಗೊತ್ತಾಗಲಿಲ್ಲ ಏನಾಯ್ತು ಗೊತ್ತಾಗಿಲ್ಲ ಕಣ್ಣು ಮಂಜು ಬಂತು ತಲೆ ಫುಲ್ ತಿರುಗಿ ಏನಾಗ್ತಿದೆ ಗೊತ್ತಾಗಿಲ್ಲ ಸೀದಾ ರೋಡಿಂದ ಸ್ವಲ್ಪ ಆಯ್ಚೆ ನೆಲದ ಮೇಲೆ ಮಲಗಿಬಿಡ್ತೀನಿ ಮಲಗಿದ್ರೂ ನನ್ನಲ್ಲಿ ಏನಾಗ್ತಿದೆ ಗೊತ್ತಾಗ್ತಿದೆ ಎಲ್ಲ ತಲೆ ಇಟ್ಕೊಂಡು ಮತ್ತೆ ಕೂರಿಸ್ಕೊಂಡು ಮತ್ತೆ ಮುಖಕ್ಕೆ ಯಾರೋ ಒಬ್ಬ ಉಗಿತಾ ಇದ್ದಾನೆ ಹಿಂಗಿಂಗೆ ಏನೋ ದನಿಗಳ ಬಗ್ಗೆ ಅಲ್ಲ ದನಿಗಳ ಬಗ್ಗೆ ಅಪಮಾನ ಮಾಡ್ತೀಯ ನೀನು ಹಿಂಗೆ ಅಂತ ಹೇಳಿ ಮುಖ ಮುಖಕ್ಕೆ ಉಗಿತಾ ಇದ್ದಾನೆ ಅಂದರೆ ಫುಲ್ ಎಲ್ಲ ಏನಿಲ್ಲ ಆರೋ ಥರ ಆನಂತರ ಅದೇ ಈ ರೀತಿ ಎಲ್ಲ ಎಷ್ಟು ಎಷ್ಟು ಕೇಳ್ಕೊಂಡ್ರು ಬಿಡಲ್ಲ ಚಿಕ್ಕ ಹುಡುಗ ಬಿಡಿಯೋಣ ಅಂತ ಪಾಯಿತ ಇನ್ನೊಂದು ಇನ್ನೊಂದ್ಸರಿ ನಾನು ಮಾತಾಡಲ್ಲ ಇನ್ನೊಬ್ಬ ಹೇಳ್ತಾರೆ ನಮಗೆ ಈ ರೀತಿ ಕಲಿಸಿದ್ದಾರೆ ನಾನು ನಿನ್ನ ಬಿಡಲ್ಲ ಇವತ್ತು ಇನ್ನೊಂದು ಸರಿ ಧರ್ಮಸ್ಥಳದ ಕಡೆಯಲ್ಲ ನೀನು ಇವತ್ತೇ ಮುಲ್ಲೆ ಮುಗಿಸ್ತೀವಿ ಎಷ್ಟು ಕೇಳ್ಕೊಂಡ್ರೂ ಬಿಡ್ತಿಲ್ಲ ನಂತರ ಏನು ಅದೇ ಇನ್ನೊಂದು ವಿಡಿಯೋ ನಿನ್ನ ಚಾನಲಲ್ಲಿ ಅಪ್ಲೋಡ್ ಆಗಬಾರ್ದು ಅಂತ ಕೇಳ್ಕೊ ಹೇಳ್ತಾರೆ ಆಮೇಲೆ ನೆಕ್ಸ್ಟು ಅಲ್ಲಿ ಸ್ವಲ್ಪ ಯಾರೋ ಕೆಲಸ ಮಾಡಿ ಬಂದವರು ವಯಸ್ಸಾದವರು ಮಹಿಳೆ ನಿಂತಿದ್ರು ಒಂದು ನಾಲ್ಕೈದು ಜನ ಅದೇವೋ ಗೊತ್ತಿಲ್ಲ ಅದೇನೋ ಶಕ್ತಿನೋ ಏನೋ ಗೊತ್ತಿಲ್ಲ ಅಷ್ಟೊಳಗೆ ಎಲ್ಲರೂ ಬಂದು ಹಿಂದೆ ನಿಂತ್ಕೊಂಡಿದ್ರು ಹಿಂದೆ ಅಲ್ಲಿ ರಸ್ತೆಯಲ್ಲಿ ನಿಂತರು ಸೊ ಅವ್ರ ಕಾಲುಗಳಿಗೆ ಬೀಳ್ತೀನಿ ಅವ ನಮ್ಮ ಕಾಪಾಡಿ ಡ್ರಬ್ಬರು ನನ್ನ ಸಾಯಿಸಿಬಿಡ್ತಾರೆ ಕಾಪಾಡಿ ನಾನು ಚಿಕ್ಕ ಹುಡುಗ ಅಂತೀನಿ ಸೊ ಆವಾಗ ಅವ್ರ ಸಲ ಸ್ವಲ್ಪ ಡಿಫೆಂಡ್ ಮಾಡ್ತಾರೆ ಇಲ್ಲ ಇಲ್ಲ ಬಿಟ್ಬಿಡಿ ಅಂತ ಹೋಗ್ತಾನೆ ಇಟ್ಬಿಡಿ ಸಾಕು ಸಾಕು ಹೊಡೆದು ಸಾಕು ಆ ಆನಂತರ ಏನಾಯ್ತು ಗೊತ್ತಿಲ್ಲ ಆದರೂ ಫುಲ್ ಬಿದ್ದೆ ಹೋದೆ ನಾನು ಸತ್ತ ಹೋದೆ ಅಂತ ಅಂದ್ಕೊಂಡು ನನ್ನಬಿಟ್ಟಿದೆ ಆದರೂ ಮತ್ತೆ ಒಂದು ಎರಡು ಮೂರು ಏಟ್ ಕಾಲ್ನಲ್ಲಿಗೆ ಹೋಗಿ ಹೋಗಿ ಅಷ್ಟರೊಳಗೆ ಏನು ಗೊತ್ತಾಗಲಿಲ್ಲ ಫುಲ್ ನಾನು ಅನ್ಕಾನ್ಷಿಯಸ್ ಆಗಿಬಿಟ್ಟೆ ಆಮೇಲೆ ನೆಕ್ಸ್ಟು ತನುಷೋರು ಎತ್ತು ಕೂರಿಸ್ಬೋದು ಒಂದು ಬಾಟ್ಲಿ ನೀರು ಇಟ್ಟಾಯಿದ್ರು ಸ್ವಲ್ಪ ನನಗೆ ನೀರು ಇರಿ ನೀರು ಇರಿ ಅಂತ ಕೇಳ್ತಿದ್ದೆ ನೀರು ಇಟ್ಟಾಯಿದ್ರು ಆ ಥರ ಒಂದು ಆಟೋ ಬಂತು ಅದು ಅರುಣ್ ಮೊಲಿಯವರು ಅವ್ರ ಆಟೋ ಅನಿಸುತ್ತೆ ಆ ಆಟೋಗೆ ಇವರೇ ನಂಗೆ ಏನು ಶಕ್ತಿ ಇಲ್ಲ ಏನಿಲ್ಲ ನಾನು ಕೈಕಾಲ ಆಡ್ತಿಲ್ಲ ಒಂಥರ ಉಸಿರಾಡೋಕ್ಕಾಗ್ತಿಲ್ಲ ಒಂಥರ ಉಸಿರು ತಗೊಳಕ್ಕೆ ಆಗ್ತಿಲ್ಲ ನನಗೆ ಅಷ್ಟ ಈ ಥರ ಸುಸ್ತಾಗ್ತಿದೆ ಒಂಥರ ಆಟೋಗೆ ಮಲಗಿಸ್ತಾರೆ ಒಂಥರ ಅದೇ ಆಸ್ಪತ್ರೆಗೆ ನಾವು ಕೇಳ್ಕೊಳೋ ಅಂಥದ್ದು ಅದೇ ನಾವೇನು ತಪ್ಪ ಮಾತನಾಡಿಲ್ಲ ಆದರೆ ಯಾವ ವ್ಯಕ್ತಿಗಳ ಬಗ್ಗೆ ನೀವು ಮಾತನಾಡಿದೀರ ಅಂತಿದ್ದಾರ ಆ ವ್ಯಕ್ತಿಗಳ ಬಗ್ಗೆ ಮಾತನಾಡಿಲ್ಲ ಆನಂತರ ನಾವು ಅದೇ ಏನು ಆ ರೀತಿ ತಪ್ಪು ಮಾತನಾಡಿದ್ರು ಅವ್ರ ಕನ ಮುಖಾಂತರವಾಗಿ ಅವರು ನಮಗೆ ಉತ್ತರ ನೀಡ್ಬೋದಿತ್ತು ಅಥವಾ ಅದ್ರ ಮುಖಾಂತರ ನಮಗೆ ಶಿಕ್ಷೆ ಕೊಡಿಸ್ಬೋದಿತ್ತು ಬಟ್ ಇವರೇ ಈ ರೀತಿ ಅಲ್ಲೇ ಮಾಡಿದ್ದು ಅದು ನಮಗೆ ಅದೇ ನನಗೆ ಗೊತ್ತಿರಲಿಲ್ಲ ನನ್ನ ಮೊನ್ನೆಲ್ಲ ಸಹ ನಮ್ಗೆ ತುಂಬಾ ಅದೇ ನೆನ್ನೆ ಇವತ್ತು ಪರವಾಗಿಲ್ಲ ಮಾತನಾಡ್ತಾ ಇದ್ದೀನಿ ನಿನ್ನೆ ಎಲ್ಲ ತುಂಬಾ ಎಲ್ಲ ವಾಮಿಟಿಂಗು ಮತ್ತು ತಲೆ ಸುತ್ತಾ ಇತ್ತು ಕೂಡ್ಲಿಕ್ಕೆ ಆಗ್ತಿರಲಿಲ್ಲ ತಲೆ ಅಳಿಸೋಕ್ಕಾಗ್ತಿರ್ಲಿಲ್ಲ ಡಾಕ್ಟರ್ ಸಹ ಏನು ಹೇಳ್ತಾ ಇರಲಿಲ್ಲ ಎಲ್ಲ ವಾಮಿಟಿಂಗ್ ಆಗ್ತಾಯಿದೆ ಅಂದರೆ ನೋಡೋಣ ನೋಡೋಣ ಅಂತಿದ್ರು ಬಟ್ ಇವತ್ತು ಡಾಕ್ಟರ್ಸ್ ಎಲ್ಲ ಸ್ವಲ್ಪ ಹೇಳಿದ್ದಾರೆ ಏನೂ ಇಲ್ಲ ಪ್ರಾಬ್ಲಮ್ ಏನಿಲ್ಲ ಎರಡು ಮೂರು ದಿನಗಳಲ್ಲಿ ಡಿಸ್ಚಾರ್ಜ್ ಮಾಡ್ತೀನಿ ಅಂತ ಇವತ್ತು ಐ ಸಿ ಯು ಇಂದ ವಾರ್ಡಿಗೆ ಶಿಫ್ಟ್ ಮಾಡಿದ್ದಾರೆ ಪರವಾಗಿಲ್ಲ ಅನಿಸ್ತಾ ಇದೆ ಇವತ್ತು ತಲೆಯೆಲ್ಲ ಈಗ ಪೇಯ್ನ್ ಇದೆ ಬಟ್ ಟ್ಯಾಬ್ಲೆಟ್ ಎಲ್ಲ ಕೊಡ್ತಾ ಇರೋದನ್ನು ಕಂಟ್ರೋಲ್ ಆಗ್ತಾಯಿದೆ ಮತ್ತು ಕಣ್ಣು ಒಳಗಡೆ ಸ್ವಲ್ಪ ಇಟ್ಟು ಬಿದ್ದಿದೆ ಅನ್ನೋ ಕಾಣುತ್ತೆ ನನಗೆ ಮಿರರ್ ನೋಡಿದ್ಮೇಲೆ ಗೊತ್ತಾಯಿತು ಗೊತ್ತಿಲ್ಲ ಒಟ್ಟಿನಲ್ಲಿ ಅದೇನೋ ಶಕ್ತಿಯಿಂದ ಅದರ ಶಕ್ತಿ ಶಕ್ತಿಯಾಗಿರ್ಬೋದು ದೇವ ದೇವರಲ್ಲಿ ಶಕ್ತಿಯಿಂದ ಒಂದು ಜೀವ ಉಳಿದಿದೆ ಆದಷ್ಟು ಬೇಗ ಬೇಗ ಹುಷಾರಾಗ್ತೀವಿ ಹುಷಾರಾದ ನಂತರ ಮತ್ತೆ ಬಂದು ಅಲ್ಲಿ ಸತ್ಯಾಂಶವನ್ನು ತಿಳಿಸ್ತೀವಿ ನಾವು ಆಲ್ರೆಡಿ ತುಂಬ ಜನ ನಮ್ಮನ್ನು ಕೇಳ್ಕೊಳ್ತಾ ಇದ್ದಾರೆ ತಮ್ಮ ಸ್ಥಳದಲ್ಲಿ ಆಗ್ತಾ ಇದೆ ಸುದ್ದಿಗಳಲ್ಲಿ ನೋಡ್ತಾ ನಮ್ಮ ಸುದ್ದಿಗಳು ಯಾವುದು ನಮಗೆ ಗೊತ್ತಾಗ್ತಾ ಇಲ್ಲ ಆಗ್ತಾ ಇದೆ ಅನ್ನೋವಂಥದ್ದು ನೀವುಗಳು ನಿಲ್ಲಿಸಿದಾಗ್ಲಿಂದ ನಮ್ಗೆ ವಿಷಯ ಮುಟ್ಟಿಲ್ಲ ಆದಷ್ಟು ಬೇಗ ಬನ್ನಿ ಅಂತ ಫೋನ್ ಮಾಡ್ತಾ ಇದ್ದಾರೆ ಮೆಸೇಜಸ್ಗಳನ್ನ ನಾವು ನಿನ್ನೆಯಿಂದ ನೋಡ್ತಾ ಇದ್ದೀನಿ ಬೇಜಾರಾಗ್ತಾ ಇದೆ ತುಂಬ ನಮ್ಗೆ ಅಲ್ಲೇ ಆಗಿದ್ದು ಮತ್ತೆ ಅಲ್ಲಿ ಆಗ್ತಾ ಇದೆ ಅನ್ನೋಂಥದ್ದು ಜನಗಳಿಗೆ ಗೊತ್ತಾಗ್ತಾ ಇಲ್ಲ ಅಂತ ಆದಷ್ಟು ಬೇಗ ಬರ್ತೀವಿ ಅಂತ ಕೇಳ್ಕೊಳ್ತೀನಿ ಸಪೋರ್ಟ್ ಇರಲಿ ಆ್ಯಂಡ್ ಅದಾದ ನಂತರ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಿ ಅಂತ ಹೇಳ್ತೀನಿ ಮತ್ತು ಇನ್ನೊಂದು ಒಬ್ಬನ್ನ ರೆಸ್ಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಅಲ್ಲಿ ಒಬ್ಬ ಅಂತಲ್ಲ ತುಂಬ ಜನ ಅಲ್ಲೇ ಮಾಡಿದ್ದಾರೆ ಅವರೆಲ್ಲರೂ ಆಗಿದ್ದಾರೆ ಅಂತ ಕೇಳ್ಕೊಳ್ತಾರೆ ಸೊ ಅವರೂ ಆದಷ್ಟು ಬೇಗ ಹುಡುಕಿ ಅವ್ರನ್ನು ಕೂಡ ಶಿಕ್ಷೆಗೊಳಪಡಿಸಬೇಕು ಅಂತ ಕೇಳ್ಕೊಳ್ತೀನಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯೋ ಶಕ್ತಿ ಇದೆ ಅಂತ ನಂಬ್ತಾರೆ ಇನ್ನು ಇದನ್ನ ಕೆಲವರು ಚಪ್ಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ ಇಂತಹ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ ಆ ವೆಬ್ಸೈಟ್ನಲ್ಲಿ ಕನುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ ನಿಮ್ಮಲ್ಲಿ ಯಾರಿಗಾದರೂ ಈ ಚಪ್ಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು ಏಟ್ ಒನ್ ಫೋರ್ ಸೆವೆನ್ ಸೆವೆನ್ ಡಬಲ್ ನೈನ್ ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ ಅಲ್ಲಿಂದಲೂ ನೀವು ಖರೀದಿಸಬಹುದು ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗ್ಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಜೊತೆಯಾಗುವುದನ್ನು ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಸಿಕ್ಸ್ ತ್ರೀ ಸೆವೆನ್ ಫೋರ್ ಫೈವ್ ಅಥವಾ ನೈನ್ ತ್ರೀ ತ್ರೀ ಡಬಲ್ ಫೋರ್ ಡಬಲ್ ಒನ್ ಸಿಕ್ಸ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ